ಬಿಟ್ರಿ ಅನ್ನುವಂಥದ್ದನ್ನ ಅಶ್ವತ್ಥ ನಾರಾಯಣ ಸಮೇತ ಸ್ವಾಗತ ಕೋರುವಂಥ ವಿಚಾರದಲ್ಲಿ ಅಂತ.
ಏನು ಏನು ಸ್ವಾಗತ? ಯಾರು ಸ್ವಾಗತನ ಅದು?
ಅಲ್ಲಲ್ಲ, ಹೆಸರು ಪ್ರಸ್ತಾವನೆ, ಹೆಸರು ಕರೀಲೇ ಇಲ್ಲ ಡಿ
ಅವ್ರು ಅಡ್ರೆಸ್ ಮಾಡುವಂತ ವಿಚಾರದಲ್ಲಿ ಅವ್ರ ಹೆಸರು ಕರೀದೇ ಇದ್ದಂತ ವಿಚಾರನ
ಅವ್ರು ಇರಲಿಲ್ಲ,
ಕೆ ಶಿವಕುಮಾರ್.
ನಾನು ಇರಲೇ ಇಲ್ಲ.
ಅದಕ್ಕೋಸ್ಕರ ಕರೀಲಿಲ್ಲ.
ನಾನು
ಹಾಂ,
ಸಿ, ಬಿ ಜೆ ಪಿಯವರು ಮೊಸರು ಕಲ್ಲು ಹುಡ್ಕುವಂಥವ್ರು ಯಾವಾಗಲೂ. ಸಿ, ಯಾವಾಗಲೂ ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಮಾಡೋದು ಅಲ್ವಾ? ಹೆಸರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸರು ಹೇಳೋದು. ಹಾಂ, ಅವಮಾನ ಎಲ್ಲಿ ಮಾಡ್ದೋ? ಎಲ್ಲಪ್ಪ
ಬಿಜೆಪಿ ಹೇಳುವಂತ
ಅಲ್ಲಲ್ಲ, ಇಲ್ಲ ಇಲ್ಲ ಇಲ್ಲ, ಅವ್ರು ಬಂದ್ರೆ ಕೇಳ್ತೀವಿ.
ನೀವು ಅವ್ರು ಕೇಳಿದ್ರೇನ್ರಿ?
ಇಲ್ಲಿ ಕೇಳ್ತೀವಿ, ಇನ್ನು ಬಂದಿಲ್ಲ ಸರ್ ಅವರು.
ಅವಮಾನ ಮಾಡಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು.
ಅವ್ರು ಇನ್ನೂ ಬಂದಿಲ್ಲ ಸರ್. ಬಂದ್ ಅಲ್ಲ, ಬೆಂಗಳೂರು ಸರ್, ಬೆಂಗಳೂರಲ್ಲಿ ಮಾತಾಡಿದಾರೆ ಅವರು.
ಇನ್ನು ಬಂದಿಲ್ಲ ಸರ್, ಬಂದಾಗ ನೀವ್ ಹೇಳ್ಬೇಕು ಸರ್, ನಾವಲ್ಲ, ನೀವ್ ಹೇಳ್ಬೇಕು ಸರ್.
ಬೆಂಗಳೂರಲ್ಲಿ ಮಾತಾಡಿದಾರಂತೆ, ಇಲ್ಲಿ ಬಂದಾಗ ಅವರು ಕೇಳದಂತ. ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು DK ಶಿವಕುಮಾರ್ ಅವ್ರಿಗೆ ಅವಮಾನ ಮಾಡಿದ್ರು ಅಂತ.
ನೋಡಪ್ಪ, ಇಲ್ಲಿ ಯಾರನ್ನು ನಾವು ಡಿ ಕೆ ಶಿವಕುಮಾರ್ಗೆ ಸ್ವಾಗತ ಮಾಡಿದ್ದೀವಿ, ಅವರು ಮಧ್ಯದಲ್ಲಿ ಎದ್ದೋಗಿದ್ದಾರೆ.
ಹೇಳ್ಬಿಟ್ಟು ಹೋದ್ರು ಬೇರೆ ಕಡೆ.
ಹೇಳ ಅದು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಅದರಿಂದ ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ.
ಅಲ್ಲಿ ಇರಲಿಲ್ಲ ಅವರು.
ಅವರು ಇರಲಿಲ್ಲ ಅಲ್ಲಿ, ಅಲ್ಲಿದ್ರ ಮತ್ತೆ ಅವಮಾನ ಹೆಂಗೆ?
ಇಲ್ಲ, ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ಪು ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಬಿ ಜೆ ಪಿಗೆ ಅನುಮಾನನೇ ಇದೆಯಲ್ಲ ಅಂತ.
ಯಾವ ನಮ್ಮಿಬ್ಬರ ಮಧ್ಯೆ ಒಡಕುಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.